ಈಗ ಟಾಪ್ ಹೊಂದಿರೋದು ಏನಿಸುತ್ತೆ?
ಈ ರಿಸಲ್ಟಿಗೆ ಕಾರಣ ಏನಂದ್ರೆ ನಮ್ಮ school teachers, then parents, then family support ಅಂತ. ನಮ್ಮ ಸ್ಕೂಲಲ್ಲಿ ಇದಕ್ಕೆಲ್ಲ ಏನು ಕಾರಣ ಅಂದರೆ ನಮ್ಮ ಸ್ಕೂಲ್ ಅವ್ರು ಏನು ಹೇಳ್ತಾರೆ, ಟೀಚರ್ಸ್ ಯಾವಾಗ ಹೇಳ್ತಾರೆ ಅದು ಮಾಡಿದರೆ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರೋಕ್ಕಿಂತ ಜಾಸ್ತಿ ಅವ್ರು ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಇದಕ್ಕೆಲ್ಲ ಕಾರಣ. ಆಮೇಲೆ ನನಗೆ ಖುಷಿ ಯಾಕೆ ಆಗ್ತಿರೋದಂದ್ರೆ ನಾನು 1ನೇ ತರಗತಿಯಿಂದ 10ನೇ ತರಗತಿ ಓದಿದ್ದೀನಿ, ಚೆನ್ನಾಗಿ ಓದಿಸಿದ್ದಾರೆ. Then parents, family ಎಲ್ಲ ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ಏನಾದರೂ ಒಂದು ಚೂರಾದರೂ ನಾನು ಅವರಿಗೆ ಸ್ವಲ್ಪ ಗೌರವ ಹೆಚ್ಚಿಸ್ದಂಗೆ ಆಯಿತು ಅಂತ ಅದಕ್ಕೋಸ್ಕರ ನಂಗೆ ಖುಷಿ ಆಗ್ತಿದೆ. ಎಲ್ಲ ಸ್ಕೂಲಿಗೂ ಮ್ಯಾನೇಜ್ಮೆಂಟ್, ಶೋಭಾ ಮ್ಯಾಮ್, ವೆಂಕಟರಮಣ ಸರ್ ಎಲ್ಲರಿಗೂ thank you so much. ಇದಕ್ಕೆಲ್ಲ ಕಾರಣ ಅವರು. Then my family support, ಅಪ್ಪ ಅಮ್ಮನ ಆಶೀರ್ವಾದ. ನಮ್ಮ ಪ್ರಿಪ್ರೇಷನ್ ಏನಂದರೆ ಫಸ್ಟ್ ಡೇಯಿಂದ ನಮಗೆ ಪೇರೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ಯಾವತ್ತೂ ನೀನು ರಿಸಲ್ಟ್ ಬಗ್ಗೆ ಯೋಚನೆ ಮಾಡಂತಾನೆಂದಿಲ್ಲ.
ಹೇಗೆ ಮಾಡ್ಕೊಂಡ್ರಿ?
ಫಸ್ಟ್ ಏನು ಹೇಳ್ತಾರೆ ಅದು ಕಲಿ, ಏನು ಗೊತ್ತಾಗಿಲ್ಲ ಕೇಳು. ಹೆಂಗೆ ಮಹಾಭಾರತದಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನಲ್ಲ, ಕರ್ಮ ಮಾಡು ಫಲದ ಚಿಂತೆ ಬೇಡ, ಆ ಥರನೇ ನೀವು ಓದ್ರಿ, ಏನು ಗೊತ್ತಾಗಿಲ್ಲ ಕೇಳ್ರಿ. ನೀವೀಗ ಏನೇನು ಬೇಕು ನಮಗೆ ಕೇಳ್ಬೇಕು, ಯಾಕಂದ್ರೆ ಕೇಳದೆ ಏನೂ ಸಿಗಲ್ಲ. ಅದಕ್ಕೆ ನಾವು ಕೇಳ್ಬೇಕು, ಏನು ಇದು ಗೊತ್ತಾಗಿಲ್ಲ ಅದು ಸ್ವಲ್ಪ ಹೇಳ್ಕೊಡಿ ಅಂದರೆ ಅವ್ರು ಅದಕ್ಕಿಂತ ಜಾಸ್ತಿ ಸಪೋರ್ಟ್ ಮಾಡಿ ನಮಗೆ ಏನು ಗೊತ್ತಾಗ್ತಿಲ್ಲ ಅಂತ ಟೀಚರ್ಸಿಗೆ ಗೊತ್ತಾಗಿ ಅವ್ರು ಆ ಥರ ನಮಗೆ ಪ್ರಿಪೇರ್ ಮಾಡ್ತಿದ್ರು. ಅದೇ ಇದಕ್ಕೆಲ್ಲ ಕಾರಣ.
ಮನೇಲಿ
ಎಲ್ಲ ನೆನಪಿರತ್ತೆ ಯಾವತ್ತು ಅಂತ ಅಷ್ಟೇ.
ಹೇಗೆ ಅನಿಸ್ತಾ ಇದೆ ನಿಮ್ಗೆ ಈಗ 625ಕ್ಕೆ 625 ಬಂದಿದೆ?
ತುಂಬ ಖುಷಿ ಆಗ್ತಿದೆ, ಎಲ್ಲರದು ಖುಷಿ ಆಯ್ತು ನನಗೆ ತುಂಬ.
ಓಕೆ.
ನಿಮ್ಮ ಹೆಸರು?
ನಿತ್ಯ ಎಂ ಕುಲಕರ್ಣಿ ಅಂತ.
ಸ್ವೀಟ್ ತಿನ್ಸಿ, ಈ ಕಡೆ ಬನ್ನಿ ಸರ್, ನೀವು ಬನ್ನಿ.
ಈ ಕಡೆ ಬನ್ನಿ. ಈ ಕಡೆ ಬನ್ನಿ ಸ್ವೀಟ್
ಸ್ವಲ್ಪ ಸ್ವೀಟ್ ತಿನ್ಸಿ
ಮೇಡಮ್. ಮೇಡಮ್
ಅಪ್ಪಾಜಿ.
ಮೇಡಮ್ ಬನ್ನಿ.
ಅಲ್ಲೇ 2 ನಿಮಿಷ
ಬನ್ನಿ.
ಹೊರಗಡೆ ಕರ್ಸ್ಬಿಡಿ.
ಹೊಡೆದೇ ಬಿಟ್ಲಲ್ಲ, ನಾವು ಎಕ್ಸ್ಪೆಕ್ಟೆಡ್ ನಮ್ಮ ಸ್ಕೂಲ್ ಬರಲೇಬೇಕು, ಇವ್ರು ಬಂದಿಲ್ಲ ಅಂದ್ರೆ ಬೇರೆ ಯಾರ್ದು ಬರಲ್ಲ ಅನ್ನೋದೊಂದು.
ನೀವು ಮಾತಾಡಿ ಮ್ಯಾಮ್ ಹತ್ರ.
Thank you ma'am. Miss, ನಿಮ್ಮ ಆಶೀರ್ವಾದ ಮ್ಯಾಮ್. ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಇಲ್ಲಿ ತನಕ ಮಿಸ್, ಅಲ್ಲ ಮಿಸ್, ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಇಲ್ಲಿ ತನಕ ನೀವು ಮಾಡಿರೋ ಸಪೋರ್ಟ್ ಎಲ್ಲ ಮ್ಯಾಮ್.
ಅಮ್ಮ, ವೆಂಕಟರಮಣ ಸರ್ ನಮಸ್ಕಾರ ಮಾಡಿ.
ವೆಂಕಟರಮಣ ಸರ್ ಅವರಿದ್ದಾಗೆ ನಾವು ಅಡ್ಮಿಷನ್. Thank
ಅದೇ ಜಾಗಕ್ಕೆ ಬಂದು ನಮಸ್ಕಾರ ಮಾಡಿದ್ವಿ ನಾವು.
sir, ಇಲ್ಲೇ ma'am.
ಅಮ್ಮ, ಅಲ್ಲಿ ಹೋಗಿ ಫೋಟೋ ಬಿಟ್ಟು ನಮಸ್ಕಾರ ಮಾಡಿ.
Thank you sir. Thank you ma'am.
ನಮ್ಮ ಮನೆ ದೇವರು ವೆಂಕಟರಮಣ, ತಿರುಪತಿ ವೆಂಕಟರಮಣ, ವೆಂಕಟರಮಣ ಸರ್ ಆಶೀರ್ವಾದ.
ಅಲ್ಲ ಬಿಡು.
ಅಲ್ಲಿ
ನಿಮ್ಮ ಮಗುಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.